ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಪ್ರಿಯ ವೀಕ್ಷಕ ಬಾಂಧವರಿಗೆ ವಂದನೆಗಳು. 2024ನೇ ಇಸ್ವಿಯ ಅಕ್ಟೋಬರ್ ತಿಂಗಳಿನ ರಾಶಿ ಭವಿಷ್ಯ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ರವಿಯು ಕ್ರಮವಾಗಿ ಮೇಷಾಧಿ ರಾಶಿಯಿಂದ 6 ಹಾಗೂ 7ನೇ ಮನೆಗಳಲ್ಲಿ, ಮಂಗಳಗ್ರಹನು 3ನೇ ರಾಶಿಯಲ್ಲಿ, ಬುಧಗ್ರಹನು 6 ಮತ್ತು 7ನೇ ಸ್ಥಾನಗಳಲ್ಲಿ, ಗುರುವು 2ನೇ ಸ್ಥಾನದಲ್ಲಿ, ಶುಕ್ರಗ್ರಹನು 7 ಹಾಗೂ 8ನೆಯ ಮನೆಯಲ್ಲಿ, ಶನಿಯು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿ ಮೇಷದಿಂದ 11ನೆಯ ಮನೆಯಲ್ಲಿ, ರಾಹುಗ್ರಹನು ದ್ವಾದಶ ಅಂದರೆ 12ನೇ ಮನೆಯಲ್ಲಿ, ಕೇತುಗ್ರಹನು ಕ್ರಮವಾಗಿ 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತಾರೆ. ರವಿಯು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಂಗೀತ, ಲಲಿತ, ನಾಟ್ಯ, ಚಲನಚಿತ್ರಗಳಿಂದ ಸುಖ ಮತ್ತು ಅಭಿವೃದ್ಧಿಯನ್ನು ತಂದುಕೊಡ್ತಾನೆ. ಅಂದರೆ ಈ ಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸದಲ್ಲಿ ಇರ್ತಾರೋ ಅವರಿಗೆ ಅಭಿವೃದ್ಧಿಯನ್ನು ತಂದುಕೊಡ್ತಾನೆ. ತಂದೆ ಮತ್ತು ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರವನ್ನು ಕೂಡ ನೀವು ವಹಿಸಬೇಕು. ಯಾಕೆಂದರೆ ರವಿಗ್ರಹವು 6ನೇ ಮನೆಯಲ್ಲಿರುವಾಗ ಸ್ವಲ್ಪ ಏರುಪೇರು ಆಗುವ ಸಂಭವತೆ ಇರುತ್ತದೆ. ಅದೇ ರವಿಗ್ರಹನು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಕ್ಕಳು ಮಾದಕ ವಸ್ತುಗಳಿಗೆ ವ್ಯಸನ ಆಗದೇ ಇರುವಂತೆ ಕಾಳಜಿ ವಹಿಸಬೇಕು. ಹಾಗೂ ಹಿಂದೆ ಹೇಳಿದಂತೆಯೇ ಲಲಿತಾ, ಸಂಗೀತ, ನಾಟ್ಯಾದಿಗಳಲ್ಲಿ ಯಾರು ಕೆಲಸದಲ್ಲಿ ಇರ್ತಾರೋ ಅವರಿಗೆ ಪ್ರಗತಿಯನ್ನು ಕೂಡ ಮುಂದುವರಿಸ್ತಾ ಹೋಗ್ತಾನೆ. ಬಂಗಾರಾದಿ ಆಭರಣಗಳ ಕೆಲಸ ಮಾಡುವವರಿಗೂ ಕೂಡ ವ್ಯಾಪಾರದಲ್ಲಿ ಅಭಿವೃದ್ಧಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾನೆ ರವಿಯು ಈ ಸಲ. ಅದೇ ರೀತಿಯಾಗಿ ಮಂಗಳಗ್ರಹನು 3ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿವಾಹಕ್ಕಾಗಿ ಪ್ರಯಾಣಾದಿಗಳನ್ನು ಬೆಳೆಸತಕ್ಕಂತಹ ಯೋಗಭಾಗ್ಯಾದಿಗಳನ್ನು, ಆ ಪ್ರಯಾಣದಲ್ಲಿ ಉತ್ತಮ ಫಲಿತಾಂಶಗಳನ್ನು ಕೂಡ ಕುಜಗ್ರಹನು ಕೊಡ್ತಾನೆ. ಹಾಗೆಯೇ ಅದಕ್ಕೆ ಬೇಕಾಗಿರ್ತಕ್ಕಂತಹ ಖರ್ಚು ಮಾಡತಕ್ಕಂಥದ್ದನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಹಾಗೆ ಸ್ತ್ರೀಯರಿಗೆ ಮುಟ್ಟು ಸಮಯದಲ್ಲಿ ಹೊಟ್ಟೆ ನೋವನ್ನು ಜಾಸ್ತಿ ಮಾಡತಕ್ಕಂತಹ ಯೋಗವನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಮೇಷರಾಶಿಯ ಸ್ತ್ರೀಯರು ಅದಕ್ಕೆ ಬೇಕಾಗಿರ್ತಕ್ಕಂತಹ ಚಿಕಿತ್ಸಾದಿಗಳನ್ನು ಪಡ್ಕೊಳ್ಬೇಕು. ಬುಧಗ್ರಹನು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಕ್ಕಳಿಂದ ಸಂತೋಷ, ಅಂದರೆ ಮಕ್ಕಳು ಮಾಡುವ ವಿದ್ಯಾಭ್ಯಾಸದಲ್ಲಿ ಉನ್ನತ ಸ್ಥಾನಮಾನಾದಿಗಳನ್ನು, ಅಂಕಗಳನ್ನು ಪಡೆದುಕೊಂಡು ನಿಮಗೆ ಹೇಳುವಾಗ ಅಥವಾ ಮಾರ್ಕ್ಸ್ ಲೀಸ್ಟನ್ನು ನಿಮಗೆ ತೋರಿಸುವಾಗ ಬಹಳ ಸಂತೋಷ ಆಗತಕ್ಕಂತಹ ಯೋಗ ಭಾಗ್ಯ ನಿಮ್ಮದಾಗಿದೆ. ಹಾಗೆ ಮಕ್ಕಳು, ಮೇಷರಾಶಿಯ ಮಕ್ಕಳಿಗೂ ಕೂಡ ತಂದೆ ತಾಯಿಗಳಿಂದ ಪ್ರಶಂಸೆ ಹಾಗೂ ಉಡುಗೊರೆ ಸಿಗತಕ್ಕಂತಹ ಸಂಭವತೆಯು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳು ಚಾಂಚಲ್ಯ ಮನಸ್ಥಿತಿಯನ್ನು ಬಿಟ್ಟು ಏಕಾಗ್ರತೆಯಿಂದ ಇರುವುದು ಬಹಳ ಒಳ್ಳೆಯದು. 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಬುಧಗ್ರಹನು ವಿದ್ಯಾ ಸಂಬಂಧಿ ಕೆಲಸ ಅಥವಾ ಕ್ಷೇತ್ರ ಅಥವಾ ಮಾಸ್ಟರ್ ಅಥವಾ ಮಿಸ್ ಆಗಿ ಕೆಲಸ ಮಾಡತಕ್ಕಂಥವರಿಗೂ ಕೂಡ ಬುಧಗ್ರಹನ ಸಂಚಾರದಿಂದ ಉತ್ತಮವಾಗಿರ್ತಕ್ಕಂತಹ ಲಾಭ, ಪ್ರಶಂಸೆ, ಉತ್ತಮ ಸ್ಥಾನಾದಿಗಳನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಗುರುವು ಎರಡನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಶುಕ್ರನ ಮನೆಯಲ್ಲಿ ಇರುವುದರಿಂದ ಸಂತಾನ ಭಾಗ್ಯಾದಿಗಳನ್ನು ಹಾಗೂ ಜೀವನೋತ್ಸಾಹಗಳನ್ನು ಕೂಡ ಆ ಗುರುಗ್ರಹನು ಅನುಗ್ರಹ ಮಾಡ್ತಾನೆ, ತೋರಿಸಿಕೊಡ್ತಾನೆ. ಆನಂದ ಹಾಗೂ ಮನಸ್ಸಿಗೆ ಶಾಂತಿ ನೆಮ್ಮದಿಗಳನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಸಮಸಪ್ತಕವಾಗಿರ್ತಕ್ಕಂತಹ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಧನಲಾಭ, ವ್ಯಾಪಾರ ವೃದ್ಧಿ, ಹೊಸ ಕೆಲಸ ಹಾಗೂ ಉದ್ಯೋಗ ಪ್ರಾಪ್ತಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅಂದರೆ ಸುಖ, ಶಾಂತಿ, ಅಭಿವೃದ್ಧಿ, ಅಷ್ಟ ಐಶ್ವರ್ಯದಿಂದ ಏನು ಸುಖ ಆಗಬೇಕು ಆ ಸುಖವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಂಸಾರಿಕ ಸುಖ ಪ್ರಾಪ್ತಿಯನ್ನು ಹಾಗೂ ಕೆಲಸ ಕಾರ್ಯದಲ್ಲಿ ಕೊನೆಯ ಭಾಗದಲ್ಲಿ, ತಿಂಗಳ ಕೊನೆಯ ಭಾಗದಲ್ಲಿ ಮಾಡತಕ್ಕಂತಹ ಕೆಲಸಗಳಲ್ಲಿ ನಿರಾಸಕ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಕೆಲಸದಲ್ಲಿ ನಿರಾಸಕ್ತಿ ಅಂದ್ರೂ ಕಾರ್ಯ ಕುಂಠಿತ ಅಂದ್ರೂ ಒಂದೇ ಅರ್ಥ. ಹಾಗಾಗಿ ಸ್ವಲ್ಪ ನಷ್ಟ ಆಗುವ ಸಂಭವತೆಯೂ ಇರುತ್ತದೆ. ಆಸಕ್ತಿ ಇಟ್ಟುಕೊಂಡು ನೀವು ಕೆಲಸದಲ್ಲಿ ಪ್ರಗತಿಯನ್ನು ಹೊಂದಿದ್ದೇ ಆದರೆ ಧನಪ್ರಾಪ್ತಿ ಖಂಡಿತವಾಗಲೂ ನಿಮ್ಮದಾಗುತ್ತದೆ. ಶನಿಯು 11ನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಸಂಚಾರವನ್ನು ಮಾಡುತ್ತಾ ಶನಿ ಸೂಚಕವಾಗಿರ್ತಕ್ಕಂತಹ ಲೋಹ ಕಬ್ಬಿಣ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಪಡೆದುಕೊಳ್ತೀರಾ ಹಾಗೂ ಸ್ವಲ್ಪ ಮಟ್ಟಿಗೆ ಪಾಪಪ್ರಜ್ಞೆಯೂ ಕಾಡುತ್ತದೆ. ಮಾಡಿರ್ತಕ್ಕಂತಹ ಪಾಪಗಳ ಪರಿಹಾರಕ್ಕೋಸ್ಕರವಾಗಿ ದೇವಸ್ಥಾನಾದಿಗಳ ಭೇಟಿ, ಗುರು ಹಿರಿಯರ ಅನುಗ್ರಹಕ್ಕೆ ಬೇಕಾಗಿರ್ತಕ್ಕಂತಹ ಅವರ ಸೇವೆಗಳನ್ನು ಮಾಡುವುದು ಬಹಳ ಉತ್ತಮ. ಧರ್ಮ ಕಾರ್ಯದಲ್ಲಿ ಇದ್ದದ್ದೇ ಆದರೆ ಶನಿಯ ಪ್ರಭಾವವು ಸ್ವಲ್ಪ ಕಮ್ಮಿಯಾಗಿ ಉತ್ತಮವಾಗಿರ್ತಕ್ಕಂತಹ ಸುಖವನ್ನು ಪಡೆದುಕೊಳ್ಳಬಹುದು. ರಾಹುಗ್ರಹನು 12ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಸರ್ಪಗಳ ದರ್ಶನ, ಅಂದರೆ ನೀವು ಹೋಗತಕ್ಕಂತಹ ದಾರಿಯಲ್ಲಿ ಸರ್ಪಗಳು ನಿಮಗೆ ಎದುರಾಗತಕ್ಕಂತಹ ಸಂಭವತೆ ಇದೆ. ಸ್ತ್ರೀಯರಿಗೆ ಹಾರ್ಮೋನು ಏರುಪೇರ ಆಗತಕ್ಕಂಥದ್ದನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ರಾಹುವಿನ ಸಂಬಂಧಿ ಸಂಕರ್ಷಣ ಪೂಜೆ ಅಥವಾ ವಿದುರಾಶ್ವತ್ಥ ಅಥವಾ ಸುಬ್ರಹ್ಮಣ್ಯ ಕ್ಷೇತ್ರಗಳ ದರ್ಶನವನ್ನು ಮಾಡುವುದರಿಂದ ಸರ್ಪ ಸಂಬಂಧಿಯಾಗಿರ್ತಕ್ಕಂತಹ ದೋಷಗಳು ಕೂಡ ದೂರ ಪರಿಹಾರ ಆಗುತ್ತದೆ. ಕೇತುಗ್ರಹನು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಹಸ, ಕ್ರೀಡೆಗಳಲ್ಲಿ ಆಸಕ್ತಿಯನ್ನು, ಆ ಕ್ರೀಡೆಗಳಲ್ಲಿ ಭಾಗವಹಿಸಿದವರಿಗೆ ಜಯಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಜಯಪ್ರಾಪ್ತಿಯಿಂದ ಪ್ರಶಂಸೆಯನ್ನು ಕೂಡ ತೋರಿಸಿಕೊಡ್ತಾನೆ. ಮೇಷರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ನೋಡೋಣ. 5, 11, 23 ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ. ಹಾಗೂ ಮೇಷರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳು ಯಾವುವು?
ಕೆಂಪು, ಕಪ್ಪು ಮಿಶ್ರಿತ ಕೆಂಪು ಹಾಗೂ ಬಿಳಿ ಬಣ್ಣಗಳು. ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಕಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾಪ್ತಿ ಪ್ರಾಪ್ತಿಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.